ಇಟ್ಟಿದೇನೋ ನಾರುವ ಮಣಿಯ ನಾಗೇಶವರಿಗೆ ಇಟ್ಟಿ, ನಾರುವ ಮಣಿಯ ನಾಗೇಶವರಿಗೆ ಇಟ್ಟಿದೇನೋ.
ಹೌದು ಬಾ. ನಾಗೇಶವರಿಗೆ ಎಟ್ಟಿದೇನೋ, ನಾಗೇಶ್
ಏ ನಾರುವ ಮಣಿಯ ಏದೋ ಮಶಿಬಣಾರ ಹುಡುಗಿಗೆ ಇರಲಿ ನಾನು ಕರುಣೆ,
ನಾನು ಕರುಣೆ ಪಟ್ಟಿದೇನೋ,
ನವಲಿಗೆ ಒಳಗ ನಾನು ಕರುಣೆ ಪಟ್ಟಿದೇನೋ.
ಆಗ
ಅಲ್ಲ ಏ ನಾರುವ ಮಣಿಯ ಏದೋ ಹೆಣ್ಣ ಹಾಡು ಹುಡುಗಿಗೆ ಇರಲಿ ನಾನು ಕರುಣೆ.
ನಾನು ಕರುಣೆ ಪಟ್ಟಿದೇನೋ ಆಗ.
ಹೌದಾ? ಹುಟ್ಟಿದ ಮನೆಯ ಹಗಲತ್ತ ಸುಟ್ಟಿದೇನೋ, ಕಟ್ಟಿದ ಮನೆಯ ಮೋದಿ ಕಡವಿ ಕಟ್ಟಿ, ಕಟ್ಟಿದ ಮನೆಯ ಮೋದಿ ಕಡವಿ ಕಟ್ಟಿದೇನೋ. ಏ ಕಟ್ಟಿದ ಮನೆಯ ಕೈಯ ಬಾಗಿಲ ಕಿಟಕಿಯ ಮುರದೋಣ ಹೊರಗ. ಹೌದಾ? ಏ ಹುಡುಗಿ ಕಟ್ಟಿದ ಮನೆಯ ಕೈಯ ಬಾಗಿಲ ಕಿಟಕಿಯ ಮುರದೋಣ ಹೊರಗ.
ನಾನ ಹೊರಗ ಬಾಚೆ.
ಆ ಮನೆ ಬಾಡಿಗೆ ಹಾಕಿ ಕೈಯಾಗ ಕೊಟ್ಟಿದೇನೋ, ಈ ಮನೆಯ ಲೆಕ್ಕ ಈಕಿ ಕೈಯಾಗ ಕೊಟ್ಟಿ, ಈ ಮನೆಯ ಲೆಕ್ಕ ಈಕಿ ಕೈಯಾಗ ಕೊಟ್ಟಿದೇನೋ.
ಹೌದು. ಏಕ ಏಕ
ಏ ಆ ಮಣಿಯ ಈ ಮಣಿಯ ಹರಿಗಾಡುವ ಸೂರ್ಯರಿಗೆ ಅರಿವಿ ಹಿಡದ,
ಕೊಟ್ಟೆ.
ಎಂದ ರಾತ್ರಿ ಅರವಿಲೆ ಹಿಡದ ಕೊಟ್ಟಿದೇನ. ಏ ಏ ಸಂಧಿ ಸಂಧಿ ಹರಿಗಾಡುವ ರಂಡ್ಯಾರಿಗೆ ಅರಿವಿ ಹಿಡದ.
ಏಕ ಹೇಳದ ಕೊಟ್ಟೆ.
ಅದು ಏ ವಾದೆ ಮಣಿಯ ಅಂದೆ ಒಡಿಗೆ ಮುಟ್ಟಿದೇನ, ಅನಾದಿ ಕಳದಾಧಿ ಗಮ್ರ ಹೊರಗೆ ಮುಟ್ಟಿ, ಅನಾದಿ ಕಳದಾಧಿ ಗಮ್ರ ಹೊರಗೆ ಮುಟ್ಟಿದೇನ.
ಹೌದು.
ಏ ಜಯ ಬೇರೆ ಕವಿಗಳ ಅಂದೆವಾಡಿ ಕವಿಷಣಲ್ಲಿ ಅರವಿನಲ್ಲಿ. ಏ ಬೇರೆ ಕವಿಗಳ ಅಂದೆವಾಡಿ ಕವಿಷಣ.
ಎಲ್ಲಿಗೆ ಬತ್ತಪ್ಪ ಮಶಮ ಗಾಡಿ ತಮ್ಮ?
ಏನ್ ಹೇಳಾಕತೈತ್ರಿ ಬಂದ ಪಡಿಕಿದು?
ಏನು ನಡಿಸೈತಿ ಹುಡುಗಿ?
ಏ ಪೆಚ್ಚಗ ನೆನಪೀರಿ ನಿನಗೆ ಎಲ್ಲಿ ಒಂದು ಶಾಸ್ತ್ರ ಅಲ್ಲ, ಒಂದು ಪುರಾಣ ಅಲ್ಲ, ಒಂದು ಸಿದ್ಧಾಂತ ಅಲ್ಲ, ಒಂದು ದೃಷ್ಟಾಂತ ಅಲ್ಲ, ಯಾವುದೊಂದು ಪಂಚಕರ್ಣಿ ಅಲ್ಲ, ಒಂದು ವೇದಾಂತ ಅಲ್ಲ, ಒಂದು ರಾಮಾಯಣಿ ಅಲ್ಲ, ಮಹಾಭಾರತ ಅಲ್ಲ.
ಹಾ, ಏನು ಅಲ್ಲ ಹೋತಮ್ಮ,
ಬಂದ್ ಏನು ಬಗಳಾಕತಿ ಬಂದ ಕೇರಿಂದ ಇಲ್ಲಿ ಸ್ಟೇಜ್ ಮ್ಯಾಗ
ಬರೇ ಧಾರ್ಮಿಕ ವಿಷಯ.
ಒಟ್ಟು ಎಲ್ಲಾ ಮಾತಾಡಕತ್ತಾಳ ಮಾಸ್ತರ್. ಒಟ್ಟು ಏನು ಯೂಟ್ಯೂಬ್ದಾಗ ಹಿಡಿದಿನ ಏನು ಹೊಯ್ಕೊಂದಾಳ ನಿತ್ತ, ಒಟ್ಟು ಅದನ್ನ ಪೂಚಾಕತ್ತಾಳ ಸ್ಟೇಜ್ ಮ್ಯಾಗ ನಿತ್ತಿಲ್ಲಿ.
ಹಾ, ಇವು ಹುಡುಗರು ಬರೆಯಾಗಿ ಮಾತಿಗೆ ಮೆಚ್ಚವು ಸುಮ್ ಸುಮ್ಗೆ.
ಏ ಇಲ್ಲಿ ಒಂದ್ ಮಾತು ಹೇಳ್ತಾನೆ ಕೇಳ ನಿನಗ, ನೀ ಮಾಡೋ ಹಂತ ಯಾವಾರ ಹೆಂಗ ನಡ್ದೈತೆ ಅಂದ್ರ, ಯಾವ ನನ್ನ ನವದಗಿ ಗ್ರಾಮದಾಗ ಉಸುಕನ್ಯಾಗ ಉಚ್ಚಿ ಹೋದ ಉಂಡಿ ಕಟ್ಟುದಾಗದ ಮಾಡಾಕತ್ತಿಲ್ಲ, ಉಂಡಿ ಕಟ್ಟುದಾಗದ.
ಹಾ ಹೇಳಪ್ಪ, ಹೆಂಗ ಹೋತಮ್ಮ? ಏ ಹಂಗಾಗುದಿಲ್ಲ.
ಏ ಎಲ್ಲಿದ್ ಯಾವಾರ ತಾನು ಎಲ್ಲಿ ಹೇಳಾಕತ್ತಿ, ನಾ ಏನ್ ಹೇಳಾಕತ್ತೀನಿ, ನೀ ಏನ್ ಹೇಳ್ತಿ, ಏನ್ ಮಾತಾಡಿ ನಿನಗೆ ಯಾವಾರ?
ಹಾ ಹಾ, ಏ ಏನ್ ಮಾತಾಡ್ತೀಪ್ಪ?
ನಿರಾಕಾರದಾಗ ನಮ್ಮ ಅಪ್ಪ ಒಬ್ಬನ ಇದ್ದ, ನಿಮ್ಮ ಅವ್ವಗಳದಿಂದ ಏನೇನೂ ಆಗಿಲ್ಲ.
ಹೌದಲ್ಲ? ಹಾ,
ನಿಮ್ಮ ಅವ್ವಂದಿಂದ ಏನ್ರ ಜಗತ್ತದೊಳಗ ಸೃಷ್ಟಿಯಾಗಿತ್ತಂದ್ರ ಬಗಲ ಬಂದ ಅಂತ ಹೇಳಿನಿ ನಿನಗ.
ಆ ಅದನ್ನ ಬಿಟ್ಟಾಳ.
ಮತ್ ಇವೇನ್ ಹೇಳಾಕತ್ತೇನ್ರಿ, ಇವ ತಾಳ ಬರಸವ ಕಜ್ಜಿ ಹತ್ತಿದ ನಾಯಿ ಅಂತ ಹಡಪ್ ಹತ್ತಿದವ.
ಏ ಅವಂದು ತಿಂಡಿ ಬಾಳ ಆಡ್ದೈತಿದ್ರ ಕುರ್ಕುರಿ.
ಈ ಒಂದು ತಿಂಡಿ ಬಾಳ ಕಾಣ್ತೈತಿ ಒಂದು ಬಾಳಿಗೇರಿ ಬಸಾಪಂದ.
ಅವ ಒಂದ್ ಕಾಲರಿ ತೆಗಿಯ ಕುರ್ಸಾಲಿಗಿತ್ತಿ ಮಗನ.
ಯಾಕೋ ಹೆಂಗ ಅನ್ಸಾಕತೈತಿ ನಿನಗ?
ಯಾಕಪ್ಪ ಅಂದ್ರ
ಅಲ್ಲ ಒಂದ್ ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ.
ಕುರ್ಸಾಲ್ಯ ಹಿಡ್ದಿನ ನಿಮ್ಮ ಅಪ್ಪನ ಬೆಳಸ್ಕೊತ ಜಗತ್ತದೊಳಗೆ ಎಲ್ಲಿ ಬೇಕಾದಲ್ಲಿ ಅಡ್ಡಾಡಿ ಗಂಡು ಬೆಳಸಾಕ.
ಹೌದಲ್ಲ?
ಈ ಪಡಿಕಿ ಬೆನ್ನ ಹತ್ತು ಕೇರಿಂದ ಈಗ ಮತ್ತ ಅವ್ವ ದೊಡ್ಡವ ಅಂತ ಹೇಳ್ತೀಯಲ್ಲ, ನೀನ್ ಎದ್ರಲ್ಲೇರ ಹೊಡಿಬೇಕು ಸ್ಟೇಜ್ ಮ್ಯಾಗಿನ.
ತಳಗಿನ ಸೊಂಡಿಲಿ ಹೊಡಿ ಅವನ.
ತಳಗಿನ ಸೊಂಡಿಲಿ ಹೊಡಿಬೇಡ, ಮ್ಯಾಗಿನ ಸೊಂಡಿಲಿ ಹೊಡಿ ಅಂದ್ರ ಬುದ್ಧಿ ಬರ್ತೈತಿ ನೀವು.
ಹೆಂಗತಿ
ಅಲ್ರು ಏನ್ ಮಾತಾಡಕತ್ತೀರಿ, ಯಾವ ವಿಷಯಗಳನ್ನ ಹೇಳ್ತೀರಿ?
ಎಲ್ಲಿದಪ್ಪ
ಎಲ್ಲಾ ಬಂದಕ್ಕೆ ಲೌಕಿಕ ಯಾವಾರ ಮಾತಾಡ್ತೀರಿ, ಇವು ಮಾತಾರ ಮಾತ ನೀವು ಮಾತಾಡು.
ಇದು? ಎಲ್ಲ ಹುಡುಗರು ನಂಗಲಾತನ ಆಕಿಗೆ ಚಾವಟ್ ಆಗೈತಿ.
ಅಲ್ಲ ಆಕಿಗೆ ಏನಾಗೈತಿ ಮಾಸ್ತರ, ಈಕೆ ಎಲ್ಲಾ ಆಕಿ ಮಾತಾಡೋಣ ನಗಾಕತ್ಯಾರಲ್ಲ ಕೂತ್ ಹುಡುಗರ, ಆಕಿಗೆ ಏನಾಗೈತಿ, ಚಲ್ಲಾಟಿಗೆ ಆಗೈತಿ.
ಹಾ, ಚಾವಟ್ ಆಗಿಬಿಟ್ಟೈತಿ ಆಕಿಗೆ.
ಹುಚ್ಚಪ್ಯಾಲಿ ಎಲ್ಲಾರು ಕೂತವ್ರು ನಿಂತವ್ರು ಅನ್ನಕತ್ಯಾರ.
ಹಾ ಹಾ,
ಏನ್ ಹೇಳ್ತತಿ ಹೆಣ್ಮಗಳಿದ್, ಏನ್ ಮಾತಾಡಕತ್ತಿ ಅದ?
ಫಾಜಲ.
ಹುಡುಗ ಎಲ್ಲಿದವೆ ಯಾವಾರ ಮಾತಾಡಿ, ನಿಕ್ಕಿ ಎಲ್ಲಿದೆ ಯಾವಾರ ತೆಗದಾಳ.
ಹೌದಲ್ಲ?
ಏ ಹುಡುಗಗ ಆಕಿಗೆ ಬಹಳ ವ್ಯತ್ಯಾಸ ಐತೆ ಅಂತ ಕೂತ್ ಮಂದಿ ಮಾತಾಡಕತ್ಯಾರ.
ಹೌದು ಹೌದಪ್ಪ.
ತಂಗಿ ನೀ ಮಾಡುವ ಅಂತದ ನೋಡು, ನಿಂದು ಧರ್ಮ ಅಲ್ಲ, ನೀ ಮಾತಾಡುವಂತ ರೀತಿ ಅಲ್ಲ.
ಹಾ, ಹೌದಲ್ಲ?
ಯಾಕಂದ್ರ ನೋಡು, ನಿನಗೊಂದು ಮಾತು ಹೇಳಿನ್ಯ.
ಹಾ
ಈಗ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ಯ ಅಗಮ ನಿಗಮಗಳನ್ನು ಎದಕ್ಕೆ ಮಾಡಿಟ್ಟಾರ ಅವರು ಜ್ಞಾನಿಗಳು?
ಹಾ, ಎದಕ್ಕೆ
ಈಕಿಗೆ ಅದ ಅಭ್ಯಾಸನ ಆಗಿಲ್ರಲ್ಲ.
ಏ ಬರೇ ಈ ಕೌದ್ಯಾಗ ಈಕಿಗೆ
ಈಕಿದ ಅಭ್ಯಾಸ ಜಾಸ್ತಿ ಅದ್ರಾಗ ಐತಿ ಗೊತ್ತೇನ್ರಿ?
ಎದ್ರಾಗ.
ಬರೇ ಕೌದಿ ಕತ್ತಲ ಕೋಲಿ ಇದನ್ನ ಬಿಟ್ರೆ ಈಕಿಗೆ ಜ್ಞಾನನ ಇಲ್ಲ, ಈಕಿಗೆ ಅಭ್ಯಾಸನೂ ಇಲ್ಲ, ಅದ್ರ ಒಳಗೆ ಸುಡ್ಗಾಡನು ಗೊತ್ತಿಲ್ಲ ಈಕಿಗೆ.
ಹೌದು ಹೌದು.
ಅದಕ್ಕಾಗಿ ಮಾಸ್ತರ ಇನ್ನೊಂದು ಯಾವಾರ ಹೇಳ್ತಾಳ ನನಗ.
ಹ ಏನಂತಪ್ಪ?
ಏನ್ ಹೇಳ್ತಾಳ ಅಂದ್ರ, ಏ ಕಂಬಗಿ ಸುರೇಶ, ಮೊದಲು ನೀನು ದೋತ್ರ ಊಟಕ್ಕೆ ಹೆಣ್ಣು ಬೆಳೆಸಿ ಹಾಡಿ, ಈಗ ನೀ ಗಂಡ ಹಾಡಾಕತಿ ಅಂತ ನನಗೆ ಹೇಳ್ತಾಳ.
ಹ ಹೌದು. ಹ ಹೇಳ್ತಾಳ.
ಏ ಹುಚ್ಚ ಪ್ಯಾಲಿ, ಏನು ವ್ಯಕ್ತಿಕ ಹಾಡಿಕೆ ಮಾಡಾಕ ಬಂದಿವೋ ನೀ? ಎದಕ್ ಬಂದಿನಿ ಇಲ್ಲಿ? ಶಿವಶಕ್ತಿ ವಾಕ್ವಾದ ಮಾಡಾಕ ಬಂದಿವೋ?
ಪರಮಾತ್ಮ ಹೆಂಗದಾನ ಹೇಳಕ್ಕಿಗೆ.
ಏ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹ
ನನ್ನ ಕೃಷ್ಣ ಪರಮಾತ್ಮ ಅವ ಗಾರುಡಿಗೆ ಅದಾನ.
ಹ ಹೌದಲ್ಲ.
ಅವ ಯಾವ ಹೊತ್ನ್ಯಾಗ ಹೆಣ್ಣು ಇದ್ದದ ಗಂಡ ಮಾಡ್ತಾನ, ಗಂಡ ಇದ್ದದ ಹೆಣ್ಣು ಮಾಡ್ತಾನ, ನಪುಂಸಕ ಲಿಂಗ ಇದ್ದದ ಇವತ್ತ ಗಂಡ ಇದ್ದದ ಹೆಣ್ಣು ಮಾಡ್ತಾನ, ಹೆಣ್ಣು ಇದ್ದದ ಗಂಡ ಮಾಡ್ತಾನ.
ಹ ಹೌದಲ್ಲ.
ಅವನ ತಾಕತ್ ನಿನಗ ನೀಗಂಗಿಲ್ಲ, ನನ್ನ ತಾಕತ್ ನಿನಗ ಬರಂಗಿಲ್ಲ.
ಇಲ್ಲ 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 ಬರುದಿಲ್ಲ.
ನಾ ಮಾಡಿದಂಗ ನೀ ಮಾಡ್ಕೋತ ಹೋದೆ ಅಂದ್ರ ತಂಗಿ ಕೂತು ಮಂದಿ ಎಲ್ಲ ನಗಬೇಕಾಗ್ತದ, ನೀನ್ ನೋಡಿ ನಗಬೇಕಾಗ್ತದ.
ಹೌದು ಹೌದಪ್ಪ.
ನಾ ಮಾಡಿದಂಗ ನಿನಗೆ ಹೆಂಗ ನೀಗತ್ತದ?
ಏನ್ ನೀಗುದಿಲ್ಲ.
ಅದಕ್ಕಾಗಿ ಮಾಸ್ತರ ಏನ್ ತಂದಾಳ ಯಾವಾರ ಇಲ್ಲಿ?
ಹ ಮತ್ತೇನು ವಿಷಯ ಬರ್ಲಿ?
ಯವಕ್ ಯುವಕ್ತಿಕ್ ತಂದಾಳ, ಯುವಕ್ತಿಕ್ಕ
ಹೇ ಅಲ್ಲೇ ಅದ ನಿನ್ನ ಮನ್ಯಾಗ ಅದ, ಇಲ್ಲ ಇಲ್ಲ.
ನೋಡು. ವ್ಯಕ್ತಿಗೆ ತೆಗದೆ ಅಂದ್ರ ತಂಗಿ ನಿಂದು ತೆಗದ್ನಂದ್ರ ಇಲ್ಲಿ ಎಲ್ಲ ನೋಡಿ ಇಲ್ಲಿ ಕೂತ್ ಮಂದಿ ಎಲ್ಲ ನಗಬೇಕಾಗ್ತದ. ಒಟ್ಟರು ಕೂತ್ಕೆ ಅಂದ್ರ ನಾಳೆ ಬರುವ ವರ್ಷತನ ಮಾತಾಡ್ಬೇಕಾಗ್ತದ ನಿನ್ನ ಯಾವಾರ.
ಹೌದಲ್ಲ ತಮ್ಮ?
ಅಂತದ ವ್ಯಕ್ತಿಕ ಮಾತಾಡಬಾರ್ದು. ನಿನ್ನ ಧರ್ಮನೂ ಅಲ್ಲ, ನಿನ್ನ ದಗದನೂ ಅಲ್ಲದ.
ಹೌದು ಹೌದು.
ಇಲ್ಲಿ ನನಗ ನಿನಗ ಎದಕ್ಕೆ ತಂದಾರು?
ಹಾ
ಶಿವಶಕ್ತಿ ವಾಕ್ವಾದ ಮಾಡಾಕ್ ತಂದಾರ.
ಹೌದಲ್ಲ.
ಇವತ್ತು ನಿಮ್ಮ ಅವ್ವ ಎಲ್ಲೆಲ್ಲಿ ದೊಡ್ಡಕ್ಕೆ ಹೇಳು, ಏನೇನ್ ಮಾಡ್ಯಾಳು ನಿಮ್ಮ ಅವ್ವಂದ ನೀ ಅಟ್ಟ ಹೇಳ್ಬೇಕಿಲ್ಲಿ.
ಹೌದು. ಏ ಹೇಳ್ಬೇಕಲ್ಲ.
ಮತ್ ಇನ್ನ ಕಾರಣ ಹಂಗಾತು ಹಿಂಗಾತು, ಇಲ್ಲಿ ಅದಕ್ಕೆ ಬಂದಿ, ಏನು ಏನು ಹೇಳಕ್ ಬಂದಿ ನನಗ ಇಲ್ಲಿ ನೀನು?
ಬಾಳ ಬಾಜಲ್ ನಡ್ಸ್ಯಾಳ ಆಕಿಗೆ.
ಏ ಮಾಸ್ತರ, ಆಕಿಗೆ ಏನಾಗೈತಿ ಗೊತ್ತೇನ ಮಾಸ್ತರ?
ಹಾ ಹೇಳಪ್ಪ
ಏನಿಲ್ಲ, ಈಕಿ ಒಂದು ದಗದ ಮಾಡ್ಬೇಕಾಗೈತಿ.
ಹೆಂಗ?
ಇವು ಏನದಾರಲ್ಲ, ಅವ ಸೂರ್ಯನ ಅವನು ಬಿಡ, ಅವನ ದಗದ ಅದು ಸೂರ್ಯನ ದಗದ ಬ್ಯಾರೆ ಐತಿ ಅವನು.
ಏ ಅವನ ಆಟ ಐತಿ ಕುಣುದು ಬಾರ್ಸೋದು.
ಇವ್ರ ಇಬ್ರು ಏನದಾರಲ್ಲ, ಅವ ತಾಳ ಬರ್ಸವ, ಈಕಿ ಮುಂದೆ ಹಾಡಕ್ಕಿ.
ಹಾ
ಇವ್ರನ್ನೇನಿಲ್ಲ, ಸಣ್ಣ ಸಣ್ಣಲ್ಲೇ ಬಡಿಬ್ಯಾಡ, ಇತ್ರನ್ನ ಎದ್ರಲ್ಲೇ ಬಡಿಬೇಕು ಅದತನ.
ಹಾ ಕೇಳ್ಲೆ
ಕೆರು ಇರ್ತಾವಲ್ಲ, ಕೆರು ಹಚ್ಚಿಕೆರಿಂದ ಬಡಿಯುವ ಆಮೇಲೆ ನೆತ್ತಿ ನೆತ್ತಿ ಗೊತ್ತಾಕತ್ತೀವ್ರಿ.
ಹೆಂಗತ್ರಿ?
ಏನ್ ಮಾತಾಡ್ತಾವೋ ಏನು ಸುದ್ದಿಯೋ, ಎಲ್ಲಿ ಯಾವಾರು ನಾ ಹಾಡಿದ್ದ ಏನ್ ಪದ ಹಾಡಿನಿ, ನಾ ಏನ್ ಹೇಳಿದ್ದ ವಿಷಯ ಹೇಳಿನಿ, ಅದನ್ನ ಎಲ್ಲಾ ಬಿಟ್ಟಾಳು.
ಹಾ
ಬಿಟ್ಟು ಬಂದಕ್ಕೆ ಚಿಲ್ಲರ್ ಗಿಚ್ಚಿ ಗಿರಿಗಿರಿ ಯಾವಾರ ನಡಿಸಾಳಿ ಇಲ್ಲಿ.
ತಮ್ಮ ಅವ ಏನಾಕಿ ಹಿಂದೆ ಏನು ತಾಳ ಬಾರಿಸ್ತಲ್ಲ, ಆಕಿ ಹಾಡಿದ ನೀ ಜವಾಬ ಮಾಡಿಲ್ಲತ್.
ಹಾ ಆ ಏನ್ ಹೇಳ್ತಾನ? ಹಾ ಹಾ ಜವಾಬ್ ಮಾಡಿರತ್ ಹೇಳ್ತಾನ ನೋಡ್ರಿ ನೀವು.
ಇವು ದೀಡ್ ದಮಡೆ ಅವ.
ಇವ ಕುರ್ಸಾಲಿಗಿತ್ತಿ ಮಗ ಅನ್ನೋ ಅಂದ್ರ ಬುದ್ಧಿ ಬರ್ತೈತೆ ಅವ್.
ಏ ಆಗಳೆ ಅಂದನ.
ಯಾಕ ತಿಳ್ಕೊ ನೀನು, ನಿನಗೊಂದು ಮಾತು ಹೇಳ್ತಾನ.
ಹ
ಏ ಏನ್ ನಿಂದ ಎಲ್ಲಾ ವಯಸ್ಸಾಗೈತಿ, ನೀ ನನ್ನಾಗ ಮಾಡ ಪವರ್ ಇದ್ರ ಅಂತ ನಿನಗ್ ಹೇಳ್ತಾನ.
ಹ ಏ ಹುಂಚಿ ಗಿಡ ಅಂದ್ರೆ ಹಳಿ ಆದ್ರೂ ಬಿಟ್ಟೈತಿರ ಅದು.
ಏ ಹುಳಿ ಹಂಗಾರ ಹೋಗ್ತೈತೆ ನಮ್ಮ ಮಾಸ್ತರ್ ಅದ್ರ.
ಹಂಗ ತಿಂಗಳಿಗೆ ಒಮ್ಮೆ ಹತ್ತಾವ ನಾನ.
ಅವ ಬೆಣ್ಣ ಹತ್ತವನ ಬಿಡಂಗಿಲ್ಲ, ಮತ್ತು ಬಂದ ನೀನು ಕಂಕಾವಣ ಅವ.
ಮನಸ್ಸು ಮಾಡಿದ್ರೆ ಬಿಡುದಿಲ್ಲ.
ಹೌದ್ ಹೌದ್, ಕರೆ ಐತಿರ್ಲ.
ಇಲ್ಲೊಂದು ಶಬ್ದ ಯಾವಪ್ಪ ಅಂದ್ರೆ ವಿಷಯ ಒಳಗೆ ಹೋಗೋಣ.
ಹತ್ ಏ ಕರೆ ಐತಿರ್ಲ ಮಾಸ್ತರ.
ಆಕಿಗತಿ ಚುಲಾಕ ಈ ಮಂದಿ ಬೇಕಾಗಿಲ್ಲ.
ಅದು ಒಂದು ಕತ್ತಿ ಆಗೈತಿ ಅಂದ್ರ ಕತ್ತಿ ಬೆನ್ನ ಹತ್ತುದು ಬೇಡ.
ಹ
ಒಟ್ಟ ವಿಷಯಗಳ ಬಗ್ಗೆನ ಒಟ್ಟ ಶಾಸ್ತ್ರ ಬಗ್ಗೆನ ನಡೀಲಿ ಯಾವಾರ.
ಹೌದಲ್ಲ?
ಹೌದು.
ಇಲ್ಲಿ ವಿಷಯ ಏನು ತಂದಿಟ್ಟಾಳೀಗ?
ಏನ್ ತಂದಾಳ ಹೆಣ್ಮಗಳು?
ಕುರಾನ್ ಒಳಗ ಅಲ್ಲಾದಿಂದ ಈ ಮುಖದಿಂದ ಎಷ್ಟು ಅಧ್ಯಾಯ ಇಳ್ದಾವು, ಅಲ್ಲಾನ ಮುಖದಿಂದ ಎಷ್ಟು ಅಧ್ಯಾಯ ಇಳ್ದವು, ಯಾವ ಪಾಠದಲ್ಲಿ ಇಳ್ದಾವು ಕೇಳಕಿನ.
ಹತ್ ಹ ಹ ಅದ ಹೆಂಗ ಈಗೀಗ ಗೊತ್ತಾಕೈತಿ? ಅದ್ರ ಅಭ್ಯಾಸನ ಈಗೀಗ ಇಲ್ಲ.
ಅಲ್ಲಿ ಗುಡಿಯಾಗ ಯಾಕೆ ಗಂಟೆ ಇಲ್ಲ, ಮತ್ ಮೇಲಾಗ ಯಾಕಪ್ಪ ಅಲ್ಲಾಗ ಯಾಕೆ ಕುಂಕುಮ ಇಲ್ಲ, ಪರಮಾತ್ಮಗೆ ಯಾಕೆ ಕುಂಕುಮ ಐತೆ?
ಹ ಹ ಹೌದ್ ಹೌದ್ರಲಿ.
ಏ ಹುಚ್ಚಿ, ದೇವರ ಒಬ್ಬನ ನಾಮ ಹಲವಾರು ಅವಂಗದಾವು.
ಹ ಹೌದ್ ಹೌದ್ ಕರೆ ಐತ್ರಲಿ.
ನಾವು ನೀವು ಏನು ಮಾಡಿದೆವು ಈ ಭೂಮಿಗೆ ಅಲ್ಲ ಪರಮಾತ್ಮ ಇಲ್ಲಿ ಏನ ಒಂದೇ ಅದ ನಾವು.
ಹ
ಸೌ ಸುನಾರ್ಗೆ ಏಕ್ ಲವರ್ಗೆ ಇದ್ದಂಗ ಅವು.
ಏ ಮಾಸ್ತರ ಇರ್ಲಿ, ಹೆಣ್ಮಗಳು ಬಾಳ ಚಂದ ಚಂದ ಹೇಳ್ಕೊತ ಹೋಗ್ಯಾಳ.
ಹ
ಈ ಪದ್ಯ ರೂಪದಾಗ ಹೇಳ್ಕೊತ ಹೋಗ್ ನಡಿ.
ನಡಿಲಿಲ್ಲ ಒಂದ್ ತುಸು ನಿಂತು ಮಾತಾಡೋನು.